ಇನ್ನು ವಾಲ್ಮೀಕಿ ನಿಗಮ ಹಗರಣದ ತನಿಖೆಯನ್ನ ED ನಡೆಸ್ತಾ ಇರೋದು ರಾಜಕೀಯ ಜಟಾಪಟಿಗೆ ಕಾರಣವಾಗ್ತಾ ಇದೆ. ಈಗಾಗಲೇ ಮಾಜಿ ಸಚಿವ ನಾಗೇಂದ್ರರನ್ನ ಅರೆಸ್ಟ್ ಮಾಡಿರೋ ED ಒಬ್ಬರಾದ ಮೇಲೊಬ್ಬರನ್ನ ವಿಚಾರಣೆ ನಡೆಸ್ತಾ ಇದೆ. ಇವತ್ತು ಇದೇ ED ತನಿಖೆಯ ಜಟಾಪಟಿ ಬೀದಿಗೆ ಬಂದು ನಿಂತಿತ್ತು. Vidhana Soudha ದ ಗಾಂಧಿ ಪ್ರತಿಮೆ ಬಳಿ ಜಮಾಯಿಸಿದ ಕಾಂಗ್ರೆಸ್ ನಾಯಕರು ED ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ED ವಿರುದ್ಧವೇ ನೇರ ಸಮರಕ್ಕಿಳಿದ ರಾಜ್ಯ ಸರ್ಕಾರ. ED ವಿರುದ್ಧ ಎಫ್ಐಆರ್, Vidhana Soudha ದ ಮುಂದೆ ಪ್ರತಿಭಟನೆ. ED ಅಲ್ಲ ಕೇಡಿ, ಬಿಜೆಪಿಯ ಗೂಂಡಾ ಎಂದು ಘೋಷಣೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಸಹಾಯಕ ನಿರ್ದೇಶಕ ಕಲ್ಲೇಶ್ ED ಅಧಿಕಾರಿಗಳ ವಿರುದ್ಧ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಸಿಎಂ ಹೆಸರು ಹೇಳುವಂತೆ ED ಅಧಿಕಾರಿಗಳು ಬೆದರಿಸ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇವತ್ತು ಇದೇ ಆರೋಪದ ವಿಚಾರವಾಗಿ ಬೀದಿಗಿಳಿದ ಸಿಎಂ, ಡಿಸಿಎಂ ಆದಿಯಾಗಿ ಸರ್ಕಾರದ ಶಾಸಕರು, ಸಚಿವರು ED ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಭಿತ್ತಿಪತ್ರಗಳನ್ನ ಹಿಡಿದು ಘೋಷಣೆ ಕೂಗಿದ್ರು. ED ಬಿಜೆಪಿಯ ಗೂಂಡಾ ಅಂತ ಧಿಕ್ಕಾರ ಕೂಗಿದ್ರು.
ಚೀಫ್ ಮಿನಿಸ್ಟರ್ನ ಮತ್ತೆ ಬೇರೆ ಮಂತ್ರಿಗಳನ್ನ ನಿಮಗೆ ಆದೇಶ ಇದೆ ಅಂತೇಳಿ ಬರ್ಕೊಡಿ ಅಂತ ಒತ್ತಾಯ ಮಾಡಿದ್ದಾರೆ. ED people have forced Kallesh to mention my name and also the other ministers. On the direction of the chief minister, the money has been released. Implicate my name illegally. ಅವರು ಕಂಪ್ಲೇಂಟ್ ಕೊಟ್ಟು ಕೇಸು ರಿಜಿಸ್ಟರ್ ಆಗಿದೆ. ಕಂಪ್ಲೇಂಟ್ನಲ್ಲಿ ಹೇಳಿದ್ದಾರೆ ಏನೇನು ನಡೀತು, ED ಅವರು ಏನೇನು ಮಾಡಿದ್ರು ಅಂತ.
Shri Kallesh Basappa Mendal, assistant director, ಅಂದರೆ ಒಬ್ಬ ರಾಜ್ಯದ ಒಬ್ಬ ಹಿರಿಯ ಅಧಿಕಾರಿ, ನಿನ್ನ ಎಲ್ಲ ಕಂಪ್ಲೀಟ್ ಎಲ್ಲ ಮಾಹಿತಿಯನ್ನು ಕೇಳಿ ನೀನು ಮಂತ್ರಿ ಮೇಲೆ ಹೇಳಬೇಕು, ಇಲ್ಲ ಮುಖ್ಯಮಂತ್ರಿ ಮೇಲೆ ಹೇಳಬೇಕು, ಇಲ್ಲ ಅಂದರೆ ನೀನು 7 ವರ್ಷ ಜೈಲಿಗೆ ಹೋಗ್ತೀಯಾ ಅಂತೇಳಿ ಅವ್ರಿಗೆ ಭಾಳ ಒತ್ತಡ ಮಾಡಿ ಎದುರಿಸಿ ಬೆದರಿಸಿ ಭಾಳ ದೊಡ್ಡ ಮಾನಸಿಕವಾದಂಥ ಕಿರುಕುಳವನ್ನು ಕೊಟ್ಟಿದ್ದಾರೆ.
ಸದನದಲ್ಲೂ ED ತನಿಖೆ ಫೈಟ್, ಆಡಳಿತ ವಿಪಕ್ಷ ಜಟಾಪಟಿ.
ಮತ್ತೆ ಮಾತಾಡಿ.
ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲೂ ಜಾರಿ ನಿರ್ದೇಶನಾಲಯದ ತನಿಖೆ ವಿಚಾರವೇ ಗದ್ದಲಕ್ಕೆ ಕಾರಣವಾಯಿತು. ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಶಾಸಕರಾದ ಶಿವಲಿಂಗೇಗೌಡ ಮತ್ತು ಎಎಸ್ ಪೊನ್ನಣ್ಣ ನಿಲುವಳಿ ಸೂಚನೆ ಮಂಡಿಸಿ ಚರ್ಚೆಗೆ ಅವಕಾಶ ಕೋರಿದ್ರು. ವಿಧಾನ ಪರಿಷತ್ನಲ್ಲೂ ಚರ್ಚೆಗೆ ಅವಕಾಶ ಕೊಡಿ ಅಂತ ಕಾಂಗ್ರೆಸ್ ಪಟ್ಟು ಹಿಡಿದಿತ್ತು. ಬಿಜೆಪಿ ಕಾಂಗ್ರೆಸ್ ಸದಸ್ಯರ ಮಧ್ಯೆ ಈ ವೇಳೆ ವಾಕ್ ಸಮರವೇ ನಡೆಯಿತು.
ದರೋಡೆ ಮಾಡಿದ ಮೇಲೆ ಭಯ ಬಂದಿದೆ, ಎಚ್ಡಿಕೆ ಗರಂ. ಕಾಂಗ್ರೆಸ್ ನಾಯಕರ ಪ್ರತಿಭಟನೆಗೆ ದೆಹಲಿಯಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಪ್ರಕರಣದಲ್ಲಿ ಸಿಎಂ ಮುಖ ಕಾಣಿಸ್ತಿದೆ ಅಂತ ಆರೋಪಿಸಿದ್ದಾರೆ. ಇದಕ್ಕೆ ಸಿಎಂ ತಿರುಗೇಟು ಕೊಟ್ಟಿದ್ದು, ನಾನು ಯಾವುದೇ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಹೇಳಿದ್ದಾರೆ.
ನಿಮಗೆ ಇವತ್ತು ED ಬಗ್ಗೆ ಭಯ ಬಂದು ನೀವು ಮಾಡ್ಕೊಂಡಿರ್ತಕ್ಕಂಥ ಇಂಥ ಒಂದು ದರೋಡೆ ಕೆಲಸಕ್ಕೆ ಇವತ್ತು ನಮಗೆ ತೊಂದರೆ ಕೊಡ್ತಾರೆ ಅಂತೇಳಿ ಯಾವನೊಬ್ಬ ಯಕ್ಕಚಿತ ಅಧಿಕಾರಿ ನೀವು ಹೇಳಿದ್ರೆ ಕೊಡ್ತಾನೆ ಕಂಪ್ಲೇಂಟ್ನ. ದಾಖಲೆ ಎಲ್ಲಿದೆ? ದಾಖಲೆ ಎಲ್ಲಿದೆ?
ನಾನು ಯಾವುದು ಜೀವನದಲ್ಲಿ ತಪ್ಪು ಮಾಡಿಲ್ಲ, ಮಾಡಲ್ಲ, ಮಾಡಿಲ್ಲ, ಮಾಡಿಲ್ಲ, ಮಾಡಲ್ಲ, ಮಾಡೋದೂ ಇಲ್ಲ. ಅವ್ರೇನಾದ್ರು ಪಾಪ ಅವ್ರು ತಪ್ಪು ಮಾಡಿರೋದನ್ನು ಅವರ ಅಪರಾಧ ಮನೋಭಾವ ಇದೆಯಲ್ಲ, ಅದನ್ನೇ ಬೇರೆಯವ್ರ ಪಾಪ ಅದಕ್ಕೆ ಹೇಳ್ತಾ ಇದ್ದಾರೆ. ಗಿಲ್ಟಿ ಉದ್ದೇಶ ಅಂತ ಹೇಳ್ತೀವಲ್ಲ.
ED ಅಧಿಕಾರಿಗಳ ವಿರುದ್ಧದ ಎಫ್ಐಆರ್ಗೆ ಹೈಕೋರ್ಟ್ ತಡೆ. ED ಅಧಿಕಾರಿಗಳ ವಿರುದ್ಧ ಅಧಿಕಾರಿ ಕಲ್ಲೇಶ್ ನೀಡಿರುವ ದೂರನ್ನ ಸ್ವೀಕರಿಸಿ ವಿಲ್ಸನ್ ಗಾರ್ಡನ್ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಪೊಲೀಸರ ಎಫ್ಐಆರ್ ಪ್ರಶ್ನಿಸಿದ ED ಹೈಕೋರ್ಟ್ಗೆ ತುರ್ತು ವಿಚಾರಣೆ ಕೋರಿ ಅರ್ಜಿ ಸಲ್ಲಿಸಿತು. ED ಅಧಿಕಾರಿಗಳ ಅರ್ಜಿಯ ವಿಚಾರಣೆ ಆಲಿಸಿದ ಹೈಕೋರ್ಟ್ ಎಫ್ಐಆರ್ಗೆ ತಡೆ ನೀಡಿದೆ. ಸದ್ಯ ಎಫ್ಐಆರ್ಗೆ ತಡೆ ನೀಡಿದ ಹೈಕೋರ್ಟ್ ಆಗಸ್ಟ್ 21ಕ್ಕೆ ವಿಚಾರಣೆ ಮುಂದೂಡಿದೆ. ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಫೈಟ್ ಯಾವ ಹಂತಕ್ಕೆ ಹೋಗುತ್ತೋ ಅನ್ನೋದೇ ಸದ್ಯಕ್ಕಿರೋ ಪ್ರಶ್ನೆ. ಪ್ರಸನ್ನ ಗಾಂವ್ಕರ್, ಸುನೀಲ್ ಜೊತೆ ಈರಣ್ಣ, TV9, Bengaluru.